ಕನ್ನಡ ಅಭಿಮಾನವನ್ನ ಪಹಲ್ಗಾಮ್ ಉಗ್ರರ ದಾಳಿಗೆ ಹೋಲಿಸಿ ಅವಹೇಳನಕಾರಿಯಾಗಿ ಮಾತನಾಡಿದ ಗಾಯಕ ಸೋನು ನಿಗಮ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರವೇ ನಾರಾಯಣಗೌಡ ಬಣದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಬಳಿಕ ಸೋನು ನಿಗಮ್ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿದ್ರು. ಕೊಳ್ಳೇಗಾಲ ಪಟ್ಟಣದ ಗುರುಕಾರ್ ವೃತ್ತದಲ್ಲಿ ಸೋನು ನಿಗಮ್ ವಿರುದ್ಧ ಧಿಕ್ಕಾರ ಕೂಗುವ ಮೂಲಕ ಪ್ರತಿಭಟಿಸಿ ಚಾಮರಾಜನಗರ ಜಿಲ್ಲೆಯಲ್ಲಿ ಸೋನು ನಿಗಮ್ ಕಾರ್ಯಕ್ರಮ ನಡೆದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಿಂದ ಬೃಹತ್ ಪ್ರತಿಭಟನೆ ನಡೆಸಬೇಕಾಗ್ತದೆ ಅಂತ ಕರವೇ ಅಧ್ಯಕ್ಷ ಅಯಾಸ್ ಕನ್ನಡಿಗ ಎಚ್ಚರಿಕೆಯನ್ನ ಕೊಟ್ಟರು. ಇನ್ನು ಪ್ರತಿಭಟನೆಯಲ್ಲಿ ಕರವೇ ನಾರಾಯಣಗೌಡ ಬಣದ ಗೌರವಾಧ್ಯಕ್ಷ ನಿಶಾರ್ ಅಹಮದ್, ಜೆ ನಿಂಗರಾಜು, ಇದೀಶ್ ಪಾಷಾ, ಉಪಾಧ್ಯಕ್ಷ ಕುಮಾರ್, ಸಮೀರ್, ತೋಸೀಫ್, ಇರ್ಫಾನ್ ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ನಿಂಪು ಸಾಗರ್, NEWS@9 Kannada, Kollegal.
ಏನಿವತ್ತು ಪಹಲ್ಗಾಮ್ ದಾಳಿಲಿ ಏನು ನಡೀತು ಘಟನೆ, ಆ ಘಟನೆಗೂ ಕರ್ನಾಟಕದಲ್ಲಿ ನಡೆದಿರೋ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಕನ್ನಡಿಗರಿಗೆ ಒಂದು ಏನು ಇದು ಟೆರರಿಸ್ಟ್ಗೆ ಹೋಲಿಸಿ ಏನು ಸೋನು ನಿಗಮ್ ಅಂತ ನಾಲಾಯಕ್ ಅವಿವೇಕಿ ಏನು ಮಾತಾಡಿದ್ದಾನೆ, ಅದಕ್ಕೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಪಡೆ ಇಡೀ ರಾಜ್ಯಾದ್ಯಂತ ಹೋರಾಟ ಹಮ್ಮಿಕೊಂಡಿದೆ. ಹಾಗೆ ಕೊಳ್ಳೇಗಾಲ ತಾಲೂಕು ಘಟಕದಲ್ಲೂ ಕೂಡ ಅವ್ರಿಗೆ ಏನು ಚಪ್ಪಲಿ ಹಾರ ಹಾಕೋದ್ರ ಮುಖಾಂತರ ಮತ್ತೆ ಹುಟ್ಟಿ ಬಾ ಗೆಳೆಯ, ಸತ್ತಿರೋ ಒಂದು ಸ್ಥಾನನ ಕೊಟ್ಟು ಅವ್ರಿಗೆ ನಾವು ಇದು ಮಾಡ್ತಾ ಇದೀವಿ. ಯಾರೇ ಒಬ್ಬ ಬೇರೆ ರಾಜ್ಯದವನು ಕನ್ನಡಿಗರ ಬಗ್ಗೆ ಮಾತಾಡೋಕ್ಕೆ, ಕರ್ನಾಟಕದವ್ರ ಬಗ್ಗೆ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ನಾಲ್ಗೆ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕು ಅಂತ ಹೇಳ್ಬಿಟ್ಟು ಕರವೇ ಆಗ್ರಹ ಮಾಡುತ್ತೆ. ಹಾಗೆ ಏನಿದು ಸೋನು ನಿಗಮ್ ಅವನಿಗೆ ನಮ್ಮ ಕರವೇ ಪಡೆ ಈಗಾಗಲೇ ದೂರನ್ನು ದಾಖಲು ಮಾಡಿದೆ. ಅವನ ಮೇಲೆ ದೂರು ದಾಖಲು ಮಾಡ್ಕೊಂಡು ಪ್ರಕರಣ ದಾಖಲೆ ಮಾಡ್ಕೊಂಡು ಅವನಿಗೆ ಏನು ತಕ್ಕ ಶಿಕ್ಷೆನ ಮಾಡಬೇಕಂತ ಹೇಳ್ಬಿಟ್ಟು ಕರವೇ ಇದಕ್ಕೆ ಪ್ರತೀಕಾರವಾಗಿ ಇವತ್ತು ನಾರಾಯಣಗೌಡರ ಪಡೆ ಇವರಿಗೆ ಚಪ್ಪಲಿಯಿಂದ ಹೊಡೆಯುವ ಮುಖಾಂತರ ಅದಕ್ಕೆ ಉತ್ತರವನ್ನು ಕೊಟ್ಟಿದೆ. ಇನ್ನು ಮುಂದೆ ಕನ್ನಡಿಗರ ತಂಟೆಗೆ ಬರಬೇಡಿ. ಬಂದಿದ್ದೀರಾ, ಇಲ್ಲಿ ಅನ್ನ ತಿಂದಿದ್ದೀರಾ, ಬದಿಕೊಂಡು ಹೋಗಿ. ನಿಮಗೆ ಕರ್ನಾಟಕ ನೆಲವನ್ನು ಕೊಟ್ಟಿದೆ, ಇಲ್ಲಿದ ನೀರು ಕೊಟ್ಟಿದೆ, ಇಲ್ಲಿದ ಆಹಾರ ತಿಂತೀರಾ, ಇಲ್ಲಿ ವಲಸೆ ಬರ್ತೀರಾ, ಇಲ್ಲಿದೆಲ್ಲ ಬಳಸ್ಕೊಂಡು ನೀವು ಕನ್ನಡಿಗರ ವಿರುದ್ಧವಾಗಿ ಒಂದು ರೌಡಿ ಪಟ್ಟನ ಕಟ್ಬಿಟ್ಟು ಹೋಗ್ತೀರಾ ಅಂದ್ರೆ ನಿಮ್ಗೆ ಏನಾದ್ರೂ ನೀವು ಚಾಮರಾಜನಗರಕ್ಕೆ ಬಂದಿದ್ದೇ ಆಗ್ಲಿ, ಈ ಸೋನು ನಿಗಮ್ ಬಂದಿದ್ದೇ ಆಗ್ಲಿ, ಕನ್ನಡಿಗರು ಅವನಿಗೆ ಏನಾದ್ರು ಒಂದು ಕಾರ್ಯಕ್ರಮ ಕೊಟ್ಟಿದ್ದೇ ಆಗ್ಲಿ, ಆ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸುವಂತ ಕೆಲಸ ನಾರಾಯಣಗೌಡರ ಪಡೆ ಮಾಡೇ ಮಾಡುತ್ತೆ. ಅವ್ರಿಗೆ ಉತ್ತರ ಕೊಟ್ಟೇ ಕೊಡುತ್ತೆ. ಕರ್ನಾಟಕದಲ್ಲಿ ವಾಣಿಜ್ಯ ಮಂಡಳಿ ಆಗಲಿ, ಆಗ್ಲೂ ಸಿನಿಮಾ ಮಂಡಳಿ ಆಗಲಿ, ಅವ್ರಿಗೆ ಯಾವುದೇ ತರ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಕೊಡಬಾರ್ದು. ಕೊಟ್ಟಿದ್ದೆ ಆಗ್ಲಿ ಕರವೇ ಅವ್ರಿಗೆ ಉತ್ತರ ಕೊಡುತ್ತೆ ಅಂತ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ.